ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಹಾಲು ಹಾಕಿ ಒಗ್ಗರಣೆ ಮಾಡೋದು, ಅಂದರೆ ಮಂಡಕ್ಕಿ ಒಗ್ಗರಣೆ ಅಂತೀವಿ ನಮ್ಮ ಕಡೆ. ಕೆಲವು ಕಡೆ ಮಂಡಕ್ಕಿ ಸೂಸ್ಲ ಅಂತಾರೆ, ಇನ್ನು ಕೆಲವು ಕಡೆಗೆ ಏನಂತಾರೋ ಗೊತ್ತಿಲ್ಲ. ನಾ ಈ ಥರ ಮಾಡ್ತಾಯಿದ್ದೀನಿ, ನೋಡಿ ಹೆಂಗಿರುತ್ತೆ ಅಂತ. ಮೊದಲು ಒಗ್ಗರಣೆ ಇಟ್ಕೊಂಬಿಡೋಣ. ಸ್ವಲ್ಪ ಶೇಂಗಾ ಬೀಜ, ಆಮೇಲೆ ಈರುಳ್ಳಿ, ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದೆಲ್ಲ ಹಾಕಿ ಇದು ಮಾಡೋಣ. ಅದು ನನ್ನ ಮೊಮ್ಮಗ ಸ್ವಲ್ಪ ಇದನ್ನು ತಳ್ಳಿಬಿಟ್ಟಿದ್ದ <laughs> ಟ್ರೈಪಾಡ್ನ, ಹಾಗಾಗಿ ಸರಿಯಾಗಿ ಬಂದಿಲ್ಲ ವೀಡಿಯೋ. ನೆಕ್ಸ್ಟ್ ಚೆನ್ನಾಗಿ ಬಂದಿದೆ ಮುಂದೆ. ನೋಡಿ, ಈ ಥರ ಈರುಳ್ಳಿ ಸಣ್ಣಂಗೆ ಹೆಚ್ಕೊಂಡಿರ್ಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಸಣ್ಣಂಗೆ ಹೆಚ್ಕೊಂಡಿರ್ಬೇಕು. ಅದು ಚೆನ್ನಾಗಿ ಬಾಡಿಸ್ಕೊಂಡು ನೆಕ್ಸ್ಟ್ ಟೊಮಾಟೊ ಹಾಕ್ಕೊಳ್ಳೋಣ. ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬೆಲ್ ಐಕಾನ್ ಒತ್ತಿ, ಲೈಕ್ ಕೊಡಿ, ಒಂದು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಅದು ಟೊಮಾಟೊ ಸ್ವಲ್ಪ ಮೆತ್ತಗೆ ಬೆಂದಮೇಲೆ ಅರ್ಶಿಣ ಪುಡಿ, ಉಪ್ಪು ಹಾಕ್ಕೊಳ್ಳೋಣ. ಇದೆಲ್ಲ ನೀಟಾಗಿ ಬೆಂದ ತಕ್ಷಣ ಹಾಲು ಹಾಕ್ಕೊಂಬಿಡೋಣ. ಇವಾಗ ನೋಡಿ, ಈ ಥರ ಕೈ ಆಡಿಸ್ತಾ ಇದ್ದರೆ ಹಾಲು ಹಾಕ್ಕೊಳ್ಳೋಣ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದರಲ್ಲಿ ನೋಡ್ಕೊಳ್ಳಿ. ಒಂದು ಕಪ್ ಹಾಲು ಹಾಕ್ಬಿಡೋಣ ಇದಕ್ಕೆ. ಅದು ಹಾಲಿನೊಳಗೆಲ್ಲ ಮಿಕ್ಸ್ ಆಗಬೇಕು, ಖಾರ, ಉಪ್ಪು, ಖಾರ, ಹುಳಿ. ಹಾಲೇನು ಒಡೆಯೋದಿಲ್ಲ, ನೀವು ಹಾಲು ಒಡೆಯುತ್ತೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಇವಾಗ ಅದನ್ನು ಮಂಡಕ್ಕಿನ ಮೊದಲೇ ನೆನೆಸಿ ಇಟ್ಕೊಂಡಿರಬೇಕು. ನೋಡಿ, ನೆನೆಸಿ ಇಟ್ಕೊಂಡಿದ್ದೆ ನಾನು. ಇವಾಗ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಮಿಕ್ಸ್ ಮಾಡೋಣ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಹುರಿಗಡಲೆ ಪುಡಿ, ಅದು ಟೇಸ್ಟೇ ಬೇರೆ ಕೊಟ್ಬಿಡುತ್ತೆ ಹುರಿಗಡಲೆ ಪುಡಿ ಹಾಕಿದರೆ. ನಿಮಗಿನ್ನೂ ಬೇಕು ಅಂದರೆ ಹುಣಸೆ ಹುಳಿನೂ ಹಾಕ್ಕೋಬೋದು. ಈ ಬೇಡ ನಮಗೆ ಟೊಮಾಟೊನ ಸಾಕು ಅಂದರೆ ಟೊಮೆಟೊನ ಅಷ್ಟೇ ಇದು ಮಾಡ್ಬೋದು, ಇಲ್ಲಾಂದ್ರೆ ನಿಂಬೆಹಣ್ಣು ಹಾಕ್ಕೋಬೋದು ಹುಳಿ ಕಡಿಮೆ ಆಗುತ್ತೆ ಅನ್ನೋದಾದರೆ. ಕೆಲವರು ಹುಣಸೆಹಣ್ಣು ಹುಳಿ ಬೆಲ್ಲ ಎಲ್ಲ ಹಾಕಿ ಮಾಡ್ತಾರೆ, ಅದನ್ನು ಮಾಡ್ತೀನಿ. ಹುಳಿ ಬೆಲ್ಲ ಹಾಕಿನೂ ಮಾಡ್ತೀನಿ, ಹುಣಸೆ ಹುಳಿ ಬೆಲ್ಲನ. ಈ ಥರ ಒಂದು ಸಲ ಮಾಡ್ತೀನಿ, ಆ ಥರ ಒಂದು ಸಲ ಮಾಡ್ತೀನಿ, ಡಿಫ್ರೆಂಟ್ ಇರ್ತದೆ, ಚೆನ್ನಾಗಿರುತ್ತೆ ಅಂತ. ಕೊತ್ತಂಬರಿ ಹಾಕಿಬಿಟ್ಟು ಮುಚ್ಚಿಟ್ಬಿಡ್ಬೇಕು ಅದನ್ನು. ಬರೀ ಒಗ್ಗರಣೆ ಅಂದರೆ ತಿನ್ನೋಕೆ ಒಂಥರ ಇದಾಗುತ್ತೆ. ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ತಿನ್ನೋಣ ಅಂತ ಹುರ್ಕೊಳ್ತಾ ಇದ್ದೆ. ಇವಾಗ ನೋಡಿ, ಇದನ್ನು ಮೆಣಸಿನ್ಕಾಯಿ ಚೆನ್ನಾಗಿ ಸೀಳ್ಬಿಟ್ಟಿದ್ದೀನಿ ಮಧ್ಯದಲ್ಲಿ. ಇದು ಜೀರಿಗೆ ಉಪ್ಪು ಯಾವಾಗಲೂ ರೆಡಿ ಇರುತ್ತೆ ಮನೆಯಲ್ಲಿ. ಅದನ್ನ ಜೀರಿಗೆ ಉಪ್ಪು ತುಂಬಿಡೋಣ. ಅದಕ್ಕೆ ತುಂಬಿ ಕರಿಯೋಣ. ಕರಿಯೋದಂದರೆ ಸುಮ್ಮನೆ ಒಂದೆರಡು ಚೌಟ ಎಣ್ಣೆ ಹಾಕಿ ಹುರ್ಕೊಂಡ್ರೂ ಸಾಕು, ಅಷ್ಟೇ, ಚೆನ್ನಾಗಿರುತ್ತೆ ಅದು. ಎಲ್ಲದ್ರ ಜೊತೆನೂ ತಿನ್ಬೋದು. ಅನ್ನ, ಚಿತ್ರಾನ್ನ, ಅನ್ನ ಸಾರು, ಈ ಥರ ಒಗ್ಗರಣೆ, ಉಪ್ಪಿಟ್ಟು ಎಲ್ಲದಕ್ಕೂ ತಿನ್ಬೋದು. ಖಾರ ಇಲ್ಲಾಂದರೆ ತುಂಬ ಒಂಥರ ಟೇಸ್ಟಿ ಮೆಣ್ಸಿನ್ಕಾಯಿ ಇರ್ತಾವಲ್ಲ, ಅದಕ್ಕೆ ಮಾಡ್ಕೊಂಡು ತಿನ್ಬೋದು. ಬ್ಯಾಡಗಿ ಮೆಣ್ಸಿನ್ಕಾಯಿ ಅದು ಇದು ಅಂತಿರ್ತಾರಲ್ಲ, ಆ ಟೈಪ್ ಮೆಣ್ಸಿನ್ಕಾಯಿಗೆ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಕಡಾಯಿನಲ್ಲಿ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಂಡು ಮುಚ್ಚಿಟ್ಬಿಟ್ರೆ ಅವು ತಿನ್ನೋಕೆ ತುಂಬ ಚೆನ್ನಾಗಿರ್ತದೆ, ಟೇಸ್ಟ್ ಇರುತ್ತೆ.
ಸಾಕಷ್ಟೇ, 1.5 2 ಸ್ಪೂನ್ ಹಾಕಿದರೆ ಸಾಕು ಎಣ್ಣೆನ. ನೋಡಿ, ಈ ಥರ ಕೆಂಪಗಾಗಿ ಹುರ್ಕೋಬೇಕು ಅವನ್ನ. ಹುರ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಇಲ್ಲಿ ಆ ಕಡೆ ಒಗ್ಗರಣೆ ರೆಡಿಯಾಗಿದೆ, ಈ ಕಡೆ ಮೆಣಸಿಕಾಯಿ ರೆಡಿ ಆಯಿತು. ಬನ್ನಿ ಇವಾಗ ಒಂದು ಸಲ ತಿಂದ್ಬಿಡೋಣ. ರುಚಿ ರುಚಿಯಾದ ಮಂಡಕ್ಕಿ ಒಗ್ಗರಣೆ ಅಥವಾ ಸೂಸ್ಲ ಅಥವಾ ಮಂಡಕ್ಕಿ ಒಗ್ಗರಣೆ ಸೂಸ್ಲ ಏನಾದರೂ ಅಂದ್ಕೊಳ್ಳಿ ನೀವು. ಅದಕ್ಕೊಂದು ಸ್ವಲ್ಪ ಚೌ ಚೌ ಹಾಕ್ಕೊಂಬಿಡೋಣ, ಇನ್ನೂ ಚೆನ್ನಾಗಿರ್ತೈತೆ. ಮೆಣಸಿಕಾಯಿ ರೆಡಿ. ಸ್ವಲ್ಪ ಚೌ ಚೌ ಹಾಕ್ಕೊಳ್ಳೋಣ ಅದಕ್ಕೆ ಇವಾಗ. ತುಂಬ ಟೇಸ್ಟಿಯಾಗಿತ್ತು. ಈ ಹಾಲು ಹಾಕಿ ಮಾಡೋದಂತೂ ಒಂಥರ ಸ್ಮೂತಾಗಿ ಬರುತ್ತೆ ಇದು ಒಗ್ಗರಣೆ. ಇದಾಗಲ್ಲ, ಉದುರುದ್ರಾಗಲ್ಲ, ಆಮೇಲೆ ಮಂಡಕ್ಕಿ ಸರಿಯಾಗಿ ತೊಯ್ದಿಲ್ಲ ಅನ್ನೋ ಥರ ಆಗಲ್ಲ, ಬಾಯಲ್ಲಿ ಸ್ಮೂತಾಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ. ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you, ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸಿಗೋಣ.